Hi friends, welcome to Mr Channu Colour World. Friends, ಇಂದಿನ ವಿಡಿಯೋದಲ್ಲಿ ನಿಮಗೆ PU polish ಬಗ್ಗೆ ಒಂದು ಮಾಹಿತಿನ ಕೊಟ್ಟಿದ್ದೆ. ಸೊ ಅದರ ರೇಟ್ ಎಷ್ಟಾಗ್ಬೋದು ಅಥವಾ ಅದರ ಬಳಕೆ ಆಗಿರ್ಬೋದು ಅಥವಾ ಅದು ಹೇಗೆ ಯೂಸ್ ಮಾಡೋದಂತ ಸಹ ಹೇಳ್ಕೊಟ್ಟಿದ್ದೆ. ಬಟ್ ಇವತ್ತಿನ ವಿಡಿಯೋದಲ್ಲಿ PU ಪಾಲಿಶ್ನ ಕಂಪ್ಲೀಟಾಗಿ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಪಿನ್ ಟು ಪಿನ್ ನೀವು ನೋಡಿದ್ರೆ ಇದನ್ನು ಹೇಗೆ ಮಾಡೋದು ಅಂತೇಳಿ ಅರ್ಥ ಆಗುತ್ತೆ. ಸೊ ಮತ್ತು ಸೆಂಟ್ರಲ್ ಅಲ್ಲಿ ಇದರ PU ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಸಹ ಕೊಟ್ಟಿದ್ದೀನಿ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಫುಲ್ ಪ್ರಾಸೆಸ್ ಹೇಗೆ ಮಾಡೋದಂತೇಳಿ ನಿಮಗೆ ಗೊತ್ತಾಗುತ್ತೆ. ಬನ್ನಿ ನೋಡ್ಕೊಂಬರೋಣ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಆ್ಯರೋಸ್ ಪಾಲಿಸ್ಟರ್ ಪಿಲ್ಲರ್ ಇದು. ಸೊ ಇದೇನಂದರೆ ಮೆಟ್ಲ್ ಪೇಸ್ಟ್ ಇದು. ವೈಟ್ ಇರಬೇಕು ನಿಮಗೆ. ವೈಟಿಗೆ ಟೀ ಕುಡ್ ಕಲರ್ ಹಾಕಿ ಇಲ್ಲಿ ಮಿಕ್ಸ್ ಮಾಡಿದ್ದಾರೆ ನೋಡ್ಬೋದು. ಸೊ ಅದನ್ನು ಒಂದು ಏನು ವಿಂಡೋಸ್ ಬರುತ್ತೆ, ಸೊ ಸೆಟ್ರಸ್ ಇದು. ಆ ಸೆಟ್ರಸ್ಗೆ ಎಲ್ಲೆಲ್ಲಿ ಕ್ರ್ಯಾಕ್ ಇರುತ್ತೆ ಅಥವಾ ಹೋಲ್ಸ್ ಇರುತ್ತೆ, ಡ್ಯಾಮೇಜ್ ಇರುತ್ತೆ ಅಂಥ ಜಾಗದಲ್ಲಿ ಇಲ್ಲಿ ಫಿಲಪ್ ಮಾಡ್ತಾ ಇದ್ದಾರೆ ನೋಡಿ. ಈ ರೀತಿ ನೀವು ಫಿಲಪ್ ಮಾಡ್ಕೋಬೇಕಾಗುತ್ತೆ. ಸೊ ಎಲ್ಲೆಲ್ಲಿ ಕ್ರ್ಯಾಕು, ಡ್ಯಾಮೇಜು, ಹೋಲ್ಸು ಈ ರೀತಿ ಇದ್ದಲ್ಲಿ ಈ ಕ್ರ್ಯಾಕ್ ಫಿಲ್ಲರ್ನ ವೈಟನ್ನೇ ಚಾಯ್ಸ್ ಮಾಡ್ಕೋಬೇಕು. ಸೊ ವೈಟ್ ಇರೋದ್ರಿಂದ ನೀವು ಕಲರ್ ಯಾವ ಕಲರ್ ಹಾಕ್ತೀರ ಆ ಕಲರ್ ಬರುತ್ತೆ. ಸೊ ಇದರಲ್ಲಿ ಗ್ರೇ ಕಲರ್ ಬರುತ್ತೆ, ಅದು ಹಾಕಿದ್ರೆ ನಿಮಗೆ ಕಲರ್ ಸರಿಯಾಗಿ ಕಲರ್ ಬರೋದಿಲ್ಲ. ಸೊ ನಿಮಗೆ ಗ್ರೇ ಆಗಿ ಕಾಣುತ್ತೆ. ಹಾಗಾಗಿ ವೈಟಿಂದ ನೀವು ನೀಟಾಗಿ ಯಾವ ಕಲರ್ ಬೇಕೋ ಆ ಕಲರ್ ಮಾಡ್ಕೋಬೋದು. ಸೊ ಆಮೇಲೆ ಇದಾದಮೇಲೆ ಎಲ್ಲೆಲ್ಲಿ ಕ್ರ್ಯಾಕ್ ಪಿಲ್ಲರೆಲ್ಲ ಕ್ರ್ಯಾಕಿಂಗ್ ಇದ್ದಲ್ಲೆಲ್ಲ ಮಾಡಿ ಆದಮೇಲೆ ಈ ಥರ ನೀರು ಹಚ್ಕೊಂಡು ಜೀಬಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಡಬಲ್ ಆ್ಯಕ್ಸೋ ಬ್ಲೇಡ್ ಮುಖಾಂತರ ಅದನ್ನ ಶಾರ್ಪ್ ಮಾಡಿಕೊಂಡು ನೀರು ಹಚ್ಬಿಟ್ಟು ಸೊ ಅದಕ್ಕೆ ಈ ರೀತಿ ಜೀಪ್ಕೋಬೇಕು. ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಲ್ವಾ ಹೇಗೆ ಜೀಪ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಎಂಟೈರ್ ಸೆಟ್ರಸ್ನ ನೀವು ಜೀಪ್ಕೋಬೇಕು ಕಂಪ್ಲೀಟಾಗಿ. ಸೊ ಹೀಗೆ ಜೀಬೋದ್ರಿಂದ ಏನಾಗುತ್ತೆ, ನಾವು ಎಲ್ಲೆಲ್ಲಿ ಮೆಟ್ಲು ಪೇಸ್ಟ್ನ ಮಾಡಿದ್ದೀವಲ್ಲ, ಸೊ ಅದು ಸಹ ದಪ್ಪ ಇರುತ್ತೆ. ಆ ಜೀಬೋದ್ರಿಂದ ಇದು ವುಡ್ ಲೆವೆಲ್ ಬಂದು ಒಳ್ಳೆ ಫಿನಿಶಿಂಗ್ ಬರುತ್ತೆ ಅಂತಲೇ ಹೇಳ್ಬೋದು ನಿಮಗೆ ನೀಟಾಗಿ. ಸೊ ಹಾಗಾಗಿ ಮೊದಲು ಮೆಟ್ಲು ಪೇಸ್ಟ್ ಎಲ್ಲೆಲ್ಲಿ ಕ್ರ್ಯಾಕ್ ಇರುತ್ತೆ ಅಂಥದ್ದನ್ನೆಲ್ಲ ನೀಟಾಗಿ ಮಾಡ್ಕೋಬೇಕು. ಆಮೇಲೆ ಜೀಪ್ಕೋಬೇಕು. ಜೀಬಿ ಆದಮೇಲೆ 80 number paper, rough paper 80 number ನೋಡಿ ಇಲ್ಲಿ ತೊಗೊಂಡು ಉಜ್ತಾ ಇದ್ದಾರೆ. ಸೊ ಆ 80 ನಂಬರ್ ಪೇಪರ್ ತೊಗೊಂಡು ಎಂಟೈರ್ ಸೆಟ್ರಸ್ ಏನಿರುತ್ತೆ, ಸೊ ಅದನ್ನ ಈ ರೀತಿ ನೋಡಿ ನೀಟಾಗಿ ನೈಸ್ ಆಗೋವರೆಗೂ ಉಜ್ಜಬೇಕು. 80 ನಂಬರ್ ಆದಮೇಲೆ ಮತ್ತು 120 ಪೇಪರ್ ಸಹ ತೊಗೊಂಡು ಇನ್ನೊಂದು ಸಲ ಉಜ್ಜಬೇಕಾಗುತ್ತೆ. ಈ 80 ನಂಬರು ಸ್ವಲ್ಪ ರಫ್ ಇರುತ್ತೆ, 120 ಸ್ಮೂತ್ ಬರುತ್ತೆ. ಈಗ ಮೊದಲು ಏನು ಅಂದರೆ ರಫ್ ರಫ್ ಇರೋದನ್ನೆಲ್ಲ ರಫ್ ಪೇಪರಿಂದ ಉಜ್ಜಿಬಿಟ್ರು ಸ್ಮೂತ್ ಬರುತ್ತೆ. ಅದ್ರ ಮೇಲೆ 120. ಸೊ ಇಲ್ಲಿ ನೋಡ್ಬೋದು. ಆಮೇಲೆ ನೀವು ಇಲ್ಲಿ ನೆಕ್ಸ್ಟು ಒಂದು ಕೋಟ್ನ ಸೀಲರ್ ಹಾಕಬೇಕಾಗುತ್ತೆ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಇದು PU sealer. ಈ PU ಸೀಲರ್ಗೆ ಕಲರ್ಸ್ಗಳನ್ನ ಹಾಕಿದ್ದಾರೆ. ಟೀ ಕುಡ್ ಕಲರ್ಸ್ಗಳನ್ನ ಹಾಕಿ ನೀಟಾಗಿ ಮಿಕ್ಸನ್ನು ಮಾಡ್ತಾ ಇದ್ದಾರೆ, ನೋಡ್ಬೋದು. ಈ ರೀತಿ ನೀಟಾಗಿ ಮಿಕ್ಸ್ನ ಮಾಡಬೇಕಾಗುತ್ತೆ. ಸೊ ಎಷ್ಟು ನೀಟಾಗಿ ಮಿಕ್ಸ್ ಮಾಡ್ತೀರೋ ಅಷ್ಟು ಆ ಕಲರ್ಸ್ ಏನಿರುತ್ತೆ ಅದು ನೀಟಾಗಿ ಮಿಕ್ಸ್ ಆಗುತ್ತೆ. ಅನಂತರ ಈ ಇಲ್ಲೊಂದು ಹಾರ್ಡ್ನರ್ ಇದೆ. ಸೊ ಈ ಹಾರ್ಡ್ನರ್ನ ಹಾಕ್ತಾ ಇದ್ದಾರೆ ನೋಡಿ. ಹಾರ್ಡ್ನರ್ನ ಹಾಕಬೇಕು. ಈ ಹಾರ್ಡ್ನರ್ ಹಾಕೋದು ಏಕೆ ಅಂತಂದರೆ, ನಾವು ಏನು ಸ್ಪ್ರೇ ಮಾಡ್ತೀವಲ್ಲ ಆ ಟೈಮಲ್ಲಿ ಸ್ಪ್ರೇ ಮಾಡ್ದಂಗೆ ಅದು ಡ್ರೈ ಆಗ್ತಾ ಬರಬೇಕು. ಡ್ರೈ ಆಗಿಲ್ಲ ಅಂತಂದರೆ ಅದೆಲ್ಲ ಸ್ಪ್ರೆಡ್ ಆಗ್ತಾ ಇರುತ್ತೆ, ಹರಿತಾ ಇರುತ್ತೆ, ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಈ ಹಾರ್ಡ್ನರ್ನ ಯೂಸ್ ಮಾಡ್ತಾರೆ. ಹಾಗೆ ಸ್ಪ್ರೇ ಮಾಡ್ತಾ ಇದ್ದಂಗೆ ಹಿಂದೆನೇ ಡ್ರೈ ಆಗ್ತಾ ಬರುತ್ತೆ. ಆಗ ಮಾಲ್ ಏನಾಗುತ್ತೆ, ಹರಿಯೋದಿಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ ಮತ್ತು ಜಲ್ದಿ ಡ್ರೈ ಆಗುತ್ತೆ. ಸೊ ನೀವು ಹಾರ್ಡ್ನರ್ ಕಡಿಮೆ ಹಾಕಿದ್ರೂ ಡ್ರೈ ಆಗೋದಿಲ್ಲ, ಒಂದಿನ ಆದರೂ ಡ್ರೈ ಆಗೋದಿಲ್ಲ, 2 ದಿನ ಆದರೂ ಡ್ರೈ ಆಗೋದಿಲ್ಲ. ಹಾರ್ಡ್ನರು ಜಾಸ್ತಿ ಹಾಕಿದ್ರೂ ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ 900 ml ಸೀಲರ್ಗೆ 200 ml ಹಾರ್ಡ್ನರ್ನ ಹಾಕಬೇಕಾಗುತ್ತೆ. ಮತ್ತು ಇಲ್ಲಿ 30% ತಿನ್ನರ್ನ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಸೊ 30% ಅಂದರೆ 1 ಲೀಟ್ರಿಗೆ ಒಂದು 300 ml ಅಷ್ಟು ತಿನ್ನರ್ನ ಯೂಸ್ ಮಾಡಬೇಕು. ಮಾಡಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ನೋಡಿ, ಈ ರೀತಿ ಸ್ಪ್ರೇ ಮಾಡ್ಕೊಂಡು ಬರಬೇಕು ಒಂದು ಕಡೆಯಿಂದ. ಸೊ ಈ PU polish ಏನು ಮಾಡ್ತೀವಲ್ಲ, ತುಂಬ ಬಾಳಿಕೆ ಬರುತ್ತೆ ಫ್ರೆಂಡ್ಸ್. ಮತ್ತು ಈ ಮೆಲಮಿನ್ ಪಾಲಿಷ್ಗೆ ಕಂಪೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೊ ಮೆಲಮಿನ್ ಪಾಲಿಶ್ ಏನಿದ್ರು ಇನ್ಸೈಡು ಬೆಟ್ರು, ಬಟ್ ಈ PU polish inside ಮತ್ತು ಎಕ್ಸ್ಟೀರಿಯರು ಒಳ್ಳೆ ಬಾಳಿಕೆ ಬರುತ್ತೆ, ಚೆನ್ನಾಗಿ ಇರುತ್ತೆ ಫ್ರೆಂಡ್ಸ್ ಇದು. ಮತ್ತು ಇದರಲ್ಲಿ PU ಅಲ್ಲಿ ನಿಮಗೆ ಶೈನಿಂಗ್ ಬೇಕಂದರೆ ಶೈನಿಂಗು ಸಹ ಸಿಗುತ್ತೆ. ಇನ್ನೊಂದು ಶೈನಿಂಗ್ ಬೇಡ ನಮಗೆ ಮ್ಯಾಟ್ ಬೇಕಂದರೆ ಮ್ಯಾಟ್ ಫಿನಿಶ್ ಸಹ ಸಿಗುತ್ತೆ ಫ್ರೆಂಡ್ಸ್. ಇದು PU ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಮೆಲಮಿನ್ನು ಒಂಚೂರು ಇದಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಇರುತ್ತೆ. ಎರಡೂ ಚೆನ್ನಾಗಿರುತ್ತೆ. ಬಟ್ ಮೆಲಮಿನ್ ಏನಿದ್ರು ಒಳಗಡೆಗೆ ಬೆಟ್ರು, ಔಟ್ಸೈಡ್ ಮಾಡ್ತೀನಿ ಅಂತಂದರೆ PUನೇ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನೀವು ಇಲ್ಲಿ ನೋಡ್ಬೋದು, PU ಎಲ್ಲ ಸೀಲರ್ ಎಲ್ಲ ಅಪ್ಲೈ ಮಾಡಿದೆ. ಸೊ ಸೀಲರ್ ಅಪ್ಲೈ ಮಾಡಿ ಇಕ್ಕಿದೆ ನೋಡಿ. ಸೊ ಸೀಲರ್ ಎಲ್ಲ ಆದಮೇಲೆ ಇದ್ರ ಮೇಲೆ 2 ಕೋಟು PUನ ಸ್ಪ್ರೇ ಮಾಡಬೇಕು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಸ್ಪ್ರೇ ಮಾಡಬೇಕಾಗುತ್ತೆ. ಸೀಲರ್ ನೆಕ್ಸ್ಟು ಸೇಮ್ ಅದೇ ಥರ ಸೀಲರ್ ಹೇಗೆ ಮಿಕ್ಸ್ ಮಾಡ್ಕೊಂಡು ಇದು ಮಾಡಿರ್ತೀರೋ ಅದೇ ಥರ ಈ PU ಪಾಲಿಷ್ನ ಲಾಸ್ಟಲ್ಲಿ ಸೇಮ್ ಮಿಕ್ಸ್ ಮಾಡಿಕೊಂಡು ಈ ರೀತಿ ಸ್ಪ್ರೇ ಮಾಡಬೇಕಾಗುತ್ತೆ ನೋಡಿ. PU polish ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಇದ್ರದ್ದು ರೇಟು ನಿಮಗೆ ರೇಟ್ ಕೇಳೋದಾದರೆ 300 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮಾಡೋದು. ಸೊ ಲೇಬರ್ ಇಟ್ಟು ಮಾಡಿಸ್ತೀನಿ ಅಂತಂದರೆ ಅದು ಡಿಪೆಂಡು ಪೇಂಟ್ರ ಮೇಲಿರುತ್ತೆ. ಸೊ 1200 ತೊಗೋತಾರೆ, 1100 ತೊಗೋತಾರೆ. ಹಾಗೆ ಈ ವರ್ಕ್ ಸಹ ಲೇಟ್ ಆಗುತ್ತೆ.
ನೀವು ಲೇಬರ್ ಇಟ್ಟು ಮಾಡಿಸ್ತೀನಿ ಅಂದರೆ, ನೀವು ಮುಂದೆ ನಿಂತು ಕೆಲಸ ಮಾಡಿಸ್ತೀನಿ ಅಂತಂದರೆ ಸೊ ಹಾಗೆ ಮಾಡ್ಕೋಬೋದು. ಸೊ ಇಲ್ಲ ಅಂತಂದರೆ ಲೇಟ್ ಆಗೋ ಸಾಧ್ಯತೆ ಇರುತ್ತೆ. ನಿಮ್ಮ ಕೆಲಸ ಗೊತ್ತಿರಬೇಕು. ಹಾಗಾಗಿ ಲಮ್ಸಮ್ ಒಪ್ಸ್ಬಿಟ್ರೆ ನಿಮಗೆ ಬೆಟ್ರ್ ಅಂತಲೇ ಹೇಳ್ಬೋದು. ಇಲ್ಲ, ನಾನು ಮುಂದೆ ನಿಂತು ನನ್ನ ಕೆಲಸ ಗೊತ್ತಿದೆ, ಮಾಡಿಸ್ಕೋತೀನಿ ಅಂದರೆ ಮಾಡಿಸ್ಕೋಬೋದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡಿ ಫ್ರೆಂಡ್ಸ್.